ಪಿನಾಕಧರ ಹರ ಸುಂದರತರ ಪಿನಾಕಧರ ಹರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ.
बोल गंगा मैया की, राजा भगीरथ महाराज की। ओम हरि ओम।
ಇಳಿದು ಬಾ ತಾಯಿ ಇಳಿದು ಬಾ, ಹರನ ಜಡೆಯಿಂದ, ಹರಿಯ ಅಡಿಯಿಂದ, ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವದೇವರನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಅಣಿಸಿ ಬಾ, ಚರಾಚರಗಳಿಗೆ ಉಣಿಸಿ ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಗಂಗೆ ತನ್ನ ಭೂಮಾರ್ಗದಲ್ಲಿ ಕುಣಿಯುತ್ತಾ, ಚಿಮ್ಮುತ್ತಾ, ಜುಳುಜುಳು ಸುಳುಸುಳು ಎಂದು ಹಾಡುತ್ತಾ, ಬೆಟ್ಟ ಗುಡ್ಡ ಕಂದರಗಳಲ್ಲಿ ಬಳಕುತ್ತಾ, ಬಾಗುತ್ತಾ, ಬೀಗುತ್ತಾ ಹರಿದು ಬರುತ್ತಾಳೆ. ಹಾಗೆ ಹೃದಯದೊಳಗೆ ಇಳಿಯುತ್ತಾ ಕ್ರಮೇಣ ನಮ್ಮ ನಿತ್ಯ ಜೀವನದ ಹಾಸುಹೊಕ್ಕಾಗುತ್ತಾಳೆ. ಇಂಥ ಗಂಗೆಗೆ ಈ ದಿವ್ಯತೆ ಹೇಗೆ ಪ್ರಾಪ್ತಿಯಾಯಿತು? ತ್ರಿದೇವರ ಕತೆಗಳಲ್ಲಿ ಗಂಗೆಯ ಪಾತ್ರ ಏನು? ಅವಳ ಉದ್ಗಮದ ಕಥೆಯೇನು ಎಂಬುದರ ಸುತ್ತ ಈ ಅಧ್ಯಾಯ ಗಂಗೋತ್ರಿ ನಿಮ್ಮ ಮುಂದಿದೆ. ಯಮುನೋತ್ರಿಯ ದರ್ಶನ ಹಾಗೂ ಚಾರಣವನ್ನು ಮುಗಿಸಿದ ನಾವು ಉತ್ತರ ಕಾಶಿ ಕಡೆಗೆ ಹೊರಡ್ತೇವೆ. ಯಮುನೋತ್ರಿಯಿಂದ ಉತ್ತರ ಕಾಶಿಗೆ ಸುಮಾರು ನೂರ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ನಾವು ಉತ್ತರ ಕಾಶಿಗೆ ಬಂದು ಅಂದು ರಾತ್ರಿ ಅಲ್ಲಿ ವಿಶ್ರಾಂತಿಯನ್ನು ಪಡೆದು ಬೆಳಿಗ್ಗೆ ಐದೂವರೆ ಆರು ಗಂಟೆಗೆ ಉತ್ತರ ಕಾಶಿಯಿಂದ ಗಂಗೋತ್ರಿಗೆ ಹೊರಡಲು ಪ್ರಯತ್ನ ಮಾಡ್ತೇವೆ. ಉತ್ತರ ಕಾಶಿಯಿಂದ ಗಂಗೋತ್ರಿ ಸುಮಾರು ತೊಂಬತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಉತ್ತರ ಕಾಶಿ ಉತ್ತರಾಖಂಡ್ ರಾಜ್ಯದ ಒಂದು ಪಟ್ಟಣವಾಗಿದ್ದು ಆಧ್ಯಾತ್ಮಿಕ ಮಹತ್ವ ಮತ್ತು ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಭಾಗೀರಥಿ ನದಿಯ ದಡದಲ್ಲಿ ಸುಮಾರು ಸಾವಿರದ ನೂರ ಐವತ್ತೆಂಟು ಮೀಟರ್ ಅಂದರೆ ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಅಡಿ ಎತ್ತರದಲ್ಲಿರುವ ಉತ್ತರಕಾಶಿ ಯಾತ್ರಿಕರು ಮತ್ತು ಸಾಹಸಿಗಳಿಗೆ ಪ್ರಮುಖ ತಾಣವಾಗಿದೆ. ಅನೇಕ ದೇವಾಲಯಗಳು ಮತ್ತು ಆಶ್ರಮಗಳಿಂದಾಗಿ ಇದನ್ನು ದೇವಭೂಮಿ ಅಥವಾ ದೇವರ ನಾಡು ಎಂದು ಕರೆಯಲಾಗುತ್ತೆ. ಮತ್ತು ಚಾರ್ಧಾಮ್ ಯಾತ್ರೆಯಲ್ಲಿ ಅದು ಗಂಗೋತ್ರಿಗೆ ಹೋಗುವಾಗ ಇದು ಒಂದು ಪ್ರಮುಖ ನಿಲ್ದಾಣವಾಗಿ ಕಾರ್ಯನಿರ್ವಹಿಸುತ್ತೆ. ಪಂಚಪ್ರಯಾಗ ಉತ್ತರಾಖಂಡದ ಐದು ಪವಿತ್ರ ನದಿ ಸಂಗಮಗಳನ್ನು ಉಲ್ಲೇಖಿಸುತ್ತದೆ. ಅಲ್ಲಿ ಅಲಕ್ನಂದ ನದಿಯು ಗಂಗೆಯಾಗುವ ಮೊದಲು ಅದರ ಉಪನದಿಗಳನ್ನು ಸಂಧಿಸುತ್ತದೆ. ಬದ್ರೀನಾಥದಿಂದ ವಿಷ್ಣುಗಂಗಾ, ನಿತಿಪಾಸ್ನಿಂದ ಧೂಲಿಗಂಗಾ ವಿಷ್ಣುಪ್ರಯಾಗನಲ್ಲಿ ಸೇರಿ ಅಲಕ್ನಂದ ನದಿಯಾಗಲು ಕಾರಣವಾಗುತ್ತೆ.
ಇದು ಮುಂದೆ ನಂದಪ್ರಯಾಗದಲ್ಲಿ ನಂದಾಕಿನಿ ನದಿಯೊಂದಿಗೆ ಸೇರಿ ಅಲಕ್ನಂದ ಮುಂದುವರಿಯುತ್ತೆ. ಕರ್ಣಪ್ರಯಾಗದಲ್ಲಿ ಅಲಕ್ನಂದ ನದಿಯು ಪಿಂಡಾರಗಂಗವನ್ನು ಸೇರುತ್ತೆ. ಹೀಗೆ ಮುಂದುವರಿದು ಅಲಕ್ನಂದ ನದಿಯು ರುದ್ರಪ್ರಯಾಗದಲ್ಲಿ ಕೇದಾರನಾಥದಿಂದ ಹುಟ್ಟಿದಂಥ ಮಂದಾಕಿನಿ ನದಿಯನ್ನು ಸೇರುತ್ತೆ. ಮುಂದೆ ದೇವಪ್ರಯಾಗದಲ್ಲಿ ಗಂಗೋತ್ರಿಯಿಂದ ಹರಿಯುವಂತಹ ಭಾಗೀರಥಿ ನದಿಯನ್ನ ಅಲಕನಂದ ಸೇರಿ ಗಂಗೆಯಾಗಿ ಮಾರ್ಪಡುತ್ತೆ ಹಾಗೂ ಗಂಗೆಯಾಗಿ ಸುಮಾರು ಎರಡು ಸಾವಿರದ ಐನೂರ ಇಪ್ಪತ್ತೈದು ಕಿಲೋಮೀಟರ್ ದೂರಕ್ಕೆ ಹರಿಯುತ್ತೆ. ಪಂಚ ಉಪನದಿಗಳು ಹಾಗೂ ಪಂಚ ಪ್ರಯಾಗದಿಂದ ಗಂಗೆಯ ದಿವ್ಯತೆ ಇನ್ನೂ ಹೆಚ್ಚುತ್ತೆ. ಇಂತಹ ದಿವ್ಯ ಗಂಗೆಯ ಜನ್ಮದ ಹಿಂದೆ ಹಲವಾರು ಕತೆಗಳಿವೆ. ಅದರಲ್ಲಿ ಮೊದಲನೆಯ ಕತೆ ಈ ರೀತಿ ಇದೆ. ನಾರದರು ಒಮ್ಮೆ ಭೂಮಿಯ ಮೇಲೆ ಸಂಚಾರ ಮಾಡುವಾಗ ಹಿಮಾಲಯದ ತಪ್ಪಲಿನಲ್ಲಿ ಸುಂದರವಾದ ಜೀವಿಗಳ ಗುಂಪನ್ನು ನೋಡ್ತಾರೆ. ಆದರೆ ದುರದೃಷ್ಟಕರವಾಗಿ ಆ ಗುಂಪಿನ ಪ್ರತಿಯೊಬ್ಬರೂ ವಿಕಲಾಂಗರಾಗಿರ್ತಾರೆ. ಅವರ ದೇಹದಲ್ಲಿ ಯಾತನೆಯ ಒಂದು ಗುರುತಿರುತ್ತೆ. ಅವರನ್ನು ವಿಚಾರಿಸಿದಾಗ ಅವರೆಲ್ಲ ರಾಗರಾಗಿಣಿಯರು, ಸಂಗೀತದ ಸ್ವರಗಳ ಇಂದಿನ ಚೇತನಗಳು ಅಂತ ಗೊತ್ತಾಗುತ್ತೆ. ಸಂಗೀತಗಾರರು ನಿಸ್ಸಾರ ಆಡಂಬರದಿಂದ, ಔದಾಸೀನ್ಯದಿಂದ ಸ್ವರಗಳನ್ನ ವಿಚಿತ್ರವಾಗಿ ತಿರುಚಿ ಕಿವಿಚಿ ಆಡಿದ್ರಿಂದಾಗಿ ಅವರಲ್ಲಿ ವಂಶ ಪಾರಂಪರ್ಯವಾಗಿ ಈ ನ್ಯೂನತೆ ಉಂಟಾಗಿರುತ್ತದೆ. ಈ ವಿಕೃತಿಯಿಂದ ಅವರು ಹೊರಗಡೆ ಬರಬೇಕು ಅಂದ್ರೆ ಒಬ್ಬ ಪರಿಪಕ್ವ ಸಂಗೀತಗಾರನ ಹಾಡಿನ ಅವಶ್ಯಕತೆ ಇರುತ್ತೆ. ಇದನ್ನ ಅರಿತಂತ ನಾರದರು ಶಿವನ ಬಳಿ ಬರ್ತಾರೆ. ಯಾಕಂದ್ರೆ ಶಿವನಂತಹ ಪರಿಪಕ್ವ ಹಾಗೂ ಪರಿಪೂರ್ಣ ಸಂಗೀತಗಾರ ಇನ್ನೊಬ್ಬ ಇರೋದಿಲ್ಲ. ಶಿವನು ನಾರದರ ಬೇಡಿಕೆಯನ್ನ ಒಂದು ಷರತ್ತಿನ ಮೇಲೆ ಒಪ್ಕೊಳ್ತಾರೆ. ಆ ಷರತ್ತು ಏನು ಅಂದ್ರೆ, ತಾವು ಆಡುವಂತಹ ಸಭೆಯಲ್ಲಿ ಸಂಗೀತ ರಸಿಕರು ಹಾಗೂ ಸಂಗೀತ ನಿಪುಣರು ಇರಬೇಕು ಅಂತ ಕೇಳ್ಕೊಂಡಿರ್ತಾನೆ. ಹಾಗಾಗಿ ನಾರದರು ಬ್ರಹ್ಮ ಹಾಗೂ ವಿಷ್ಣುವಿನ ಬಳಿ ಬಂದು ಈ ಸಂಗೀತ ಗೋಷ್ಠಿಗೆ ನೀವು ಬರಬೇಕು ಅಂತ ವಿನಂತಿ ಮಾಡ್ಕೊಳ್ತಾರೆ. ಆ ವಿನಂತಿಯಂತೆ ವಿಷ್ಣು ಹಾಗೂ ಬ್ರಹ್ಮ ಆ ಸಂಗೀತ ಗೋಷ್ಠಿಗೆ ಬರ್ತಾರೆ. ಶಿವ ಸಂಗೀತವನ್ನ ಹೇಳಲಿಕ್ಕೆ ಶುರು ಮಾಡ್ತಾನೆ. ಅವನ ಗಾನ ಮಾಧುರ್ಯ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದ್ರೆ, ವಿಷ್ಣು ಆ ಗಾನಧಾರಿಯಲ್ಲಿ ಸಂಪೂರ್ಣವಾಗಿ ತಲ್ಲೀನನಾಗಿ ಮುಳುಗ್ಬಿಡ್ತಾನೆ. ಆ ತನ್ಮಯತೆ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದ್ರೆ ಅವನ ಪ್ರಭೆಯೇ ದ್ರವವಾಗಿ ಹರಿಯುತ್ತೆ. ಆ ಪ್ರಭೆಯನ್ನ ಏನ್ ಮಾಡ್ತಾರೆ, ಆ ನೀರನ್ನ ಏನ್ ಮಾಡ್ತಾರೆ ಅಂದ್ರೆ ಬ್ರಹ್ಮ ಒಂದು ಬ್ರಹ್ಮಕಮಂಡಲದಲ್ಲಿ ಅದನ್ನ ಶೇಖರಿಸ್ತಾನೆ. ಹಾಗೂ ಅದು ನಂತರ ಸ್ವರ್ಗ ನದಿಯಾಗಿ ಭೂಮಿಗೆ ಹರಿದು ಬರುತ್ತೆ. ಅಂಗವೈಕಲ್ಯದ ರಾಗರಾಗಿಣಿಯರು ಈ ದಿವ್ಯ ಜಲದಿಂದ ತಮ್ಮ ಪ್ರಾಚೀನ ವೈಭವಕ್ಕೆ ಮರಳ್ತಾರೆ. ಇದು ಒಂದು ಗಂಗೆಯ ಹುಟ್ಟಿನ ಕಥೆಯಾಗಿದೆ. ಗಂಗೆಯ ಹುಟ್ಟಿನ ಕತೆ ನಾವು ಕೇಳಿದ್ದಾಯ್ತು, ಆದರೆ ಅವಳು ಧರೆಗೇಕೆ ಇಳಿದಳು ಎಂಬುವ ಕತೆ ಈಗಿದೆ. ವಿದ್ಯೆ, ಜ್ಞಾನ, ಪಾಂಡಿತ್ಯ, ತಿಳುವಳಿಕೆ ಹಾಗೂ ಐಶ್ವರ್ಯ, ಸಂಪತ್ತು, ಸಿರಿ ಇವುಗಳ ನಡುವೆ ಬಹಳ ಹಿಂದಿನಿಂದಲೂ ಪೈಪೋಟಿ ಸ್ಪರ್ಧೆ ನಡೆಯುತ್ತಲೇ ಬರುತ್ತಿದೆ.
ವ್ಯಕ್ತಿಯನ್ನು ದೊಡ್ಡವನನ್ನಾಗಿ ಮಾಡಲು ಐಶ್ವರ್ಯ ಅಥವಾ ವಿದ್ಯೆಗೆ ಸಾಧ್ಯವೇ? ಇಲ್ಲ, ಈ ಎರಡು ಅವನನ್ನು ದೊಡ್ಡವನನ್ನಾಗಿ ಮಾಡುವುದಿಲ್ಲ. ವಿದ್ಯೆ ಇರುವವನಿಗೆ ಸಂಯಮವಿರಬೇಕು, ಐಶ್ವರ್ಯ ಹೊಂದಿರುವವನಿಗೆ ಅಹಂಕಾರ ಇರಬಾರದು. ಇವು ಇದ್ದಲ್ಲಿ ಮಾತ್ರ ವಿದ್ಯೆ ಹಾಗೂ ಐಶ್ವರ್ಯಕ್ಕೆ ಬೆಲೆ ಬರುತ್ತದೆ. ಈ ಸತ್ಯವನ್ನು ಮರೆತು ಸತ್ಯಯುಗದಲ್ಲಿ ಸರಸ್ವತಿ, ಲಕ್ಷ್ಮಿ ಹಾಗೂ ಗಂಗೆ ಶಾಪಗಳಲ್ಲಿ ಅಂತ್ಯ ಮಾಡಿಕೊಂಡ ಜಗಳದ ಕತೆ ಇದು. ಲಕ್ಷ್ಮಿ ಹಾಗೂ ಸರಸ್ವತಿಯ ನಡುವೆ ದೊಡ್ಡವರು ಯಾರು ಎಂಬ ಸಂಭಾಷಣೆ ಶುರುವಾಗುತ್ತೆ. ಈ ಸಂಭಾಷಣೆ ಸ್ವಲ್ಪ ಹೊತ್ತಲ್ಲೇ ಜಗಳವಾಗಿ ಪರಿವರ್ತನೆಗೊಳ್ಳುತ್ತೆ. ಇಬ್ಬರಲ್ಲಿ ದೊಡ್ಡವರು ಯಾರು ಅಂತ ವಿಷ್ಣುವೇ ನಿರ್ಧರಿಸಲಿ ಅಂತ ಹೇಳಿ ಅವರು ವಿಷ್ಣುವಿನ ಬಳಿ ಬರ್ತಾರೆ. ವಿಷ್ಣು ಯೋಗ ನಿದ್ರೆಯಲ್ಲಿರ್ತಾನೆ. ಅವನ ಪಾದದ ಬಳಿ ಗಂಗೆ ಕೂತಿರ್ತಾಳೆ. ಬಂದಂತಹ ಲಕ್ಷ್ಮಿ ನೇರವಾಗಿ ಅವನ ಹೃದಯ ಸ್ಥಾನ ಅಂದ್ರೆ ಎದೆಯ ಭಾಗದ ಬಳಿ ಬಂದು ಕೂತ್ಬಿಡ್ತಾಳೆ. ಇಲ್ಲಿ ಸರಸ್ವತಿಗೆ ಜಾಗ ಸಿಗುವುದಿಲ್ಲ. ಇಬ್ಬರೂ ಜಾಗವನ್ನು ಕೊಡ್ಲಿಕ್ಕೆ ನಿರಾಕರಿಸ್ಬಿಡ್ತಾರೆ. ಇದರಿಂದ ಗಂಗೆಗೆ ಕೋಪ ಬರುತ್ತೆ. ದೇವಿ ಭಾಗವತ ಹಾಗೂ ಬ್ರಹ್ಮ ವೈವರ್ತ ಪುರಾಣದ ಪ್ರಕಾರ ಲಕ್ಷ್ಮಿ, ಸರಸ್ವತಿ ಹಾಗೂ ಗಂಗೆ ವಿಷ್ಣು ಪರಮಾತ್ಮನ ಸಹಚರಣಿಯರಾಗಿರ್ತಾರೆ. ಭಗವಾನ್ ವಿಷ್ಣು ಗಂಗೆ ಮತ್ತು ಲಕ್ಷ್ಮಿನ ತುಂಬಾ ಪ್ರೀತಿ ಮಾಡ್ತಾನೆ ಎಂಬ ಅನುಮಾನ ಸರಸ್ವತಿಯ ಮನಸ್ಸಲ್ಲಿರುತ್ತೆ. ನಂತರ ಅದು ಈರ್ಷೆಯಾಗಿ ಪರಿವರ್ತನೆಗೊಳ್ಳುತ್ತೆ. ಗಂಗೆಯೊಡನೆ ಕಠೋರವಾಗಿ ವರ್ತಿಸ್ತಾಳೆ. ಶಾಂತಿ ಮತ್ತು ಸಹಾನುಭೂತಿಯ ಮೂರ್ತಿಯಾದಂತಹ ಲಕ್ಷ್ಮಿ ಸರಸ್ವತಿನ ಸಾಂತ್ವನಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಲಕ್ಷ್ಮಿ ಗಂಗೆಯ ಪಕ್ಷವನ್ನು ವಹಿಸ್ತಾ ಇದ್ದಾಳೆ ಅಂತ ತಿಳಿದು ಸರಸ್ವತಿ ಲಕ್ಷ್ಮಿಗೆ ಒಂದು ಶಾಪವನ್ನು ಕೊಡ್ತಾಳೆ. ನೀನು ಒಂದು ಗಿಡ, ಒಂದು ನದಿಯಾಗು ಅನ್ನೋ ಶಾಪ. ಇದನ್ನು ಕಂಡಂತಹ ಗಂಗೆ ಅವಳಿಗೆ ಸಿಟ್ಟನ್ನು ತಡೆಯಕ್ಕಾಗಲ್ಲ, ಕೋಪವನ್ನ ತಡ್ಕೊಳಕ್ಕಾಗಲ್ಲ. ಅವಳು ಸರಸ್ವತಿಗೆ ಒಂದು ಶಾಪವನ್ನು ಕೊಡ್ತಾಳೆ. ನೀನೂ ಕೂಡ ಒಂದು ನದಿಯಾಗಿ ಪಾಪಿಷ್ಟರು ವಾಸಿಸುವಂತ ಮೃತ್ಯುಲೋಕಕ್ಕೆ ಹೋಗು ಅನ್ನೋ ಶಾಪವನ್ನು ಕೊಟ್ಬಿಡ್ತಾಳೆ. ಇದನ್ನ ಪ್ರತಿಭಟಿಸಿ ಸರಸ್ವತಿ ಗಂಗೆಗೆ ನೀನೂ ಕೂಡ ಭೂಮಿಗೆ ಎಲ್ಲರ ಪಾಪವನ್ನ ಓರ್ಲಿಕ್ಕೆ ಹೋಗು ಅಂತ ಶಪಿಸ್ಬಿಡ್ತಾಳೆ. ಭಗವಾನ್ ವಿಷ್ಣು ಈ ಕ್ಷುಲ್ಲಕ ಜಗಳ ಶಾಪಗಳಲ್ಲಿ ಅಂತ್ಯಗೊಂಡಿದ್ದನ್ನ ಅರಿತು ತನ್ನ ಮೂರೂ ಸಹಚರಣಿಯರಿಗೆ ಹೀಗೆ ಸಾಂತ್ವನವನ್ನ ಹೇಳ್ತಾನೆ. ಲಕ್ಷ್ಮಿ, ನೀನು ರಾಜ ಧರ್ಮಧ್ವಜನ ಮನೆಯಲ್ಲಿ ಪ್ರತ್ಯಕ್ಷವಾಗ್ತೀಯಾ. ಅಲ್ಲಿ ನೀನು ಮೂರು ಲೋಕವನ್ನ ಪಾವನಗೊಳಿಸಿದ ನಂತರ ಒಂದು ಗಿಡವಾಗಿ ಹುಟ್ಟುತ್ತೀಯ. ಮತ್ತೆ ಮೂರು ಲೋಕದಲ್ಲಿಯೂ ನೀನು ಪರಿಶುದ್ಧಕಾರಿ ತುಳಸಿ ಎಂದು ಪ್ರಸಿದ್ಧ ಆಗ್ತೀಯ. ನನ್ನ ಭಾಗದಿಂದ ಪ್ರಕಟವಾಗುವ ಶಂಖಚೂಡ ರಾಕ್ಷಸನ ಮಡದಿಯೂ ಆಗ್ತೀಯ. ನೀನು ಮುಂದೆ ಪದ್ಮಾವತಿ ಅಥವಾ ಗಂಡಕಿ ಎಂಬ ನದಿಯ ಆಗ್ತೀಯ. ನಂತರ ನದಿಯನ್ನ ಭೂಮಿಯಲ್ಲೇ ಬಿಟ್ಟು ನಿನ್ನ ದೈವಿಕ ಆಕಾರ ವೈಕುಂಠಕ್ಕೆ ನನ್ನ ಮಡದಿಯಾಗಿ ಮರಳಿ ಬರುತ್ತದೆ. ಮತ್ತು ಎರಡನೆಯದಾಗಿ ಗಂಗೆ ಭಗೀರಥನ ಪ್ರಾರ್ಥನೆಯನ್ನು ಮನ್ನಿಸಲು ಭೂಮಿಗೆ ಇಳಿಯುತ್ತಾಳೆ ಮತ್ತು ಭಾಗೀರಥಿ ಅಂತ ಹೆಸರು ಪಡೆಯುತ್ತಾಳೆ ಮತ್ತು ಶಿವನ ಸಾಚರಣೆಯಾಗುತ್ತಾಳೆ. ಸರಸ್ವತಿ ಭರತವರ್ಷದಲ್ಲಿ ಪ್ರಕಟಗೊಂಡು ನಂತರ ಬ್ರಹ್ಮದೇವನಲ್ಲಿಗೆ ಅವನ ಅರ್ಧಾಂಗಿಯಾಗಿ ಹೋಗುತ್ತಾಳೆ ಅಂತೇಳಿ ಸಾಂತ್ವನವನ್ನು ಮಾಡ್ತಾನೆ. ಇದು ಗಂಗೆ ದರೆಗಿಳಿಯುವ ಕತೆಗೆ ನಾಂದಿಯಾಗುತ್ತೆ. ಗಂಗೋತ್ರಿ ಇನ್ನೇನು ಕೆಲವೇ ಕಿಲೋಮೀಟರ್ ದೂರದಲ್ಲಿ ಇದ್ದಾಗ ನಮ್ಮ ಕ್ಯಾಮ್ರಾ ಕಣ್ಣಿಗೆ ಕಂಡು ಬಂದಂಥ ದೃಶ್ಯವಿದು. ಪರ್ವತದ ಶ್ರೇಣಿಯ ಮೇಲೆ ನಮಗೆ ಶಿವ ಹಾಗೂ ಪಾರ್ವತಿಯ ದರ್ಶನವಾಯಿತು. ನಂಬ್ತೀರಾ?
ನಿಮ್ಮ ಮನಸ್ಸಲ್ಲಿ ನೀವು ಏನನ್ನ ಧ್ಯಾನಿಸ್ತಾ ಇರ್ತೀರಾ ಅದು ನಿಮ್ಮ ಕಣ್ಣುಗಳಿಗೆ ಕಾಣುತ್ತೆ ಅಂತಾರೆ. ನಮಗೆ ಶಿವ ಹಾಗೂ ಅವನ ಜಟೆ, ಪಾರ್ವತಿಯ ಮೊಗ ಕಂಡುಬಂತು. ನಿಮಗೂ ಹೀಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸತ್ಯಯುಗದಲ್ಲಿ ಶಾಪಗಳಿಂದ ಕೊನೆಗೊಂಡಂತಹ ಜಗಳ ತನ್ನ ಪರಿಣಾಮವನ್ನ ತ್ರೇತಾಯುಗದಲ್ಲಿ ತೋರಿಸುತ್ತೆ. ಭಗೀರಥನ ಕಥೆಯ ಪೀಠಿಕೆ ಅವನಿಂದ ನಾಲ್ಕು ತಲೆಮಾರು ಹಿಂದೆ, ಅಂದರೆ ಅಯೋಧ್ಯೆಯ ಸೂರ್ಯವಂಶದ ರಾಜನಾದ ಸಗರನಿಂದ ಪ್ರಾರಂಭ ಆಗುತ್ತೆ. ಸಗರನಿಗೆ ಇಬ್ಬರು ಹೆಂಡತಿಯರಿರ್ತಾರೆ. ಒಬ್ಬಳ ಹೆಸರು ಕೇಶಿನಿ, ಇನ್ನೊಬ್ಬಳ ಹೆಸರು ಸುಮತಿ. ಕೇಶಿನಿಯಿಂದ ಅಸಮಂಜನೆಂಬ ಪುತ್ರನಾಗಿರ್ತಾನೆ ಮತ್ತು ಸುಮತಿಯಿಂದ ಅರವತ್ತು ಸಾವಿರ ರಾಜಕುಮಾರರು ಹುಟ್ಟಿರ್ತಾರೆ. ಸಗರ ರಾಜ ಅಶ್ವಮೇಧ ಯಾಗವನ್ನು ಮಾಡಲಿಕ್ಕೆ ನಿರ್ಧಾರ ಮಾಡ್ತಾನೆ. ಅದಕ್ಕಾಗಿ ತನ್ನ ಮೊಮ್ಮಗ ಅಂದರೆ ಅಸಮಂಜನ ಮಗ ಅಂಶುಮಂತ ಈ ಕುದುರೆಯನ್ನ ಹಿಂಬಾಲಿಸಲಿ ಅಂತ ತಿಳಿಸ್ತಾನೆ. ಇಂದ್ರ ಈ ಅಶ್ವಮೇಧ ಯಾಗವನ್ನ ನಿಲ್ಲಿಸ್ಲಿಕ್ಕೋಸ್ಕರ ಆ ಕುದುರೆಯನ್ನ ಕದ್ದು ಋಷಿ ಕಪಿಲ ಮಹರ್ಷಿಗಳ ಕುಟೀರದ ಬಳಿ ಕಟ್ಬಿಡ್ತಾನೆ. ಈ ಕಳೆದು ಹೋದ ಕುದುರೆಯನ್ನ ಹುಡುಕಲು ಸಗರ ರಾಜ ತನ್ನ ಅರವತ್ತು ಸಾವಿರ ಮಕ್ಕಳನ್ನ ಕಳಿಸ್ಕೊಡ್ತಾನೆ. ಭೂಮಿಯ ಮೇಲೆ ಶೋಧ ನಿಷ್ಫಲವಾಗುತ್ತೆ. ನಂತರ ಅವರು ಭೂಮಿಯನ್ನ ಬಗೆದು ರಸಾತಳದಲ್ಲಿದ್ದಂತಹ ಬಹಳ ಮುನಿಗಳನ್ನ ಕೊಂದು ಪಾತಾಳಕ್ಕೂ ಹೋಗ್ತಾರೆ. ಸಗರನ ಮಕ್ಕಳ ಹಾವಳಿಯ ಬಗ್ಗೆ ದೇವತೆಗಳು, ಗಂಧರ್ವರು, ನಾಗಗಳು ಬ್ರಹ್ಮನಲ್ಲಿ ದೂರು ಕೊಡ್ತಾರೆ. ಕಪಿಲ ಮಹರ್ಷಿ ಅವರೆಲ್ಲರನ್ನ ನಾಶ ಮಾಡ್ತಾನೆ ಅಂತ ಬ್ರಹ್ಮ ಆಶ್ವಾಸನೆ ಕೊಡ್ತಾನೆ. ಸಗರನ ಮಕ್ಕಳು ಅವರು ಭೂಮಿಯನ್ನು ಬಹಳ ಅಗೆದ ಮೇಲೆ ಕಪಿಲ ಮಹರ್ಷಿಯು ಗುಹೆಯಲ್ಲಿ ಧ್ಯಾನ ಮಾಡ್ತಿರೋದನ್ನ ಕಾಣ್ತಾರೆ. ಹತ್ತಿರದಲ್ಲೇ ಕಳೆದು ಹೋದ ಕುದುರೆಯೂ ಕಾಣುತ್ತೆ. ಸಗರನ ಮಕ್ಕಳು ಈ ಕುದುರೆಯನ್ನ ಈ ಕಪಿಲ ಮಹರ್ಷಿಗಳೇ ಕದ್ದಿದ್ದಾರೆ ಅಂತ ತೀರ್ಮಾನ ಮಾಡಿ ಅವರು ಅಪರಾಧಿ ಅಂತ ನಿರ್ಧರಿಸ್ಬಿಡ್ತಾರೆ. ನಂತರ ಅವರ ಮೇಲೆ ಆಕ್ರಮಣ ಮಾಡಲು ಸಿದ್ಧರಾಗ್ಬಿಡ್ತಾರೆ. ಋಷಿಯ ಧ್ಯಾನಕ್ಕೆ ಭಂಗವಾಗಿ ಅವರು ಕಣ್ಣುಗಳನ್ನು ತೆರೆದಾಗ ಸಗರನ ಮಕ್ಕಳು ಆಕ್ರಮಣ ಮಾಡಲು ಸಿದ್ಧರಾಗಿರ್ತಾರೆ. ಅವರು ಕೇವಲ ತಮ್ಮ ದೃಷ್ಟಿಯಿಂದಲೇ ಅವರನ್ನೆಲ್ಲ ಬೂದಿ ಮಾಡಿಬಿಡ್ತಾರೆ. ಇದು ಕಥೆಯ ಅರ್ಧ ಭಾಗವಾದರೆ ನಾವು ಈಗ ಗಂಗೋತ್ರಿಯ ಪ್ರವೇಶದ್ವಾರದ ಮುಂದಿದ್ದೇವೆ. ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ನೀವು ಒಳಗೆ ನಡೆದುಕೊಂಡು ಹೋದರೆ ನಿಮಗೆ ಗಂಗೆಯನ್ನು ನೋಡಲಿಕ್ಕೆ ಸಾಧ್ಯವಾಗುತ್ತೆ. ದಾರಿಯುದ್ದಕ್ಕೂ ನಿಮಗೆ ಅಂಗಡಿ ಮುಂಗಟ್ಟುಗಳು ಕಂಡುಬರುತ್ತೆ. ನಾವು ಕತೆಗೆ ಹಿಂತಿರುಗಿದರೆ ಸಗರರಾಜ ಕೂಡ ತನ್ನ ಮಕ್ಕಳು ಹಿಂತಿರುಗಿ ಬಾರದ್ದನ್ನ ಕಂಡು ಕಳವಳಕ್ಕೆ ಒಳಗಾಗಿರ್ತಾರೆ. ಅವರ ಮೊಮ್ಮಗ ಅಂಶುಮಂತನನ್ನ ಕಳುಹಿಸಿ ಅವರನ್ನ ಹುಡುಕಿಸಲು ಪ್ರಯತ್ನ ಮಾಡ್ತಾರೆ. ಅಂಶುಮಂತ ಬಹಳಷ್ಟು ಹುಡುಕಾಟದ ನಂತರ ಪರ್ವತದಂತಹ ಬೂದಿಯ ರಾಶಿಯನ್ನ ನೋಡ್ತಾನೆ. ಕಪಿಲರ ಶಾಪದಿಂದಾಗಿ ತನ್ನ ಚಿಕ್ಕಪ್ಪಂದಿರಿಗೆ ಆದ ಗತಿಯನ್ನ ತಿಳಿತಾನೆ. ಧಾರ್ಮಿಕ ವಿಧಿವಿಧಾನದಿಂದ ಶ್ರಾದ್ದ ಮಾಡಬೇಕು ಅಂತೇಳಿ ಅಂದುಕೊಂಡ್ರೆ ಹತ್ತಿರದಲ್ಲಿ ನೀರ್ ಕಾಣಿಸಲ್ಲ. ಆಗ ಅವನು ತನ್ನ ಸೋದರ ಮಾವನಾದ ಗರುಡ ಮೇಲೆ ಆರ್ತಾ ಇರೋದನ್ನ ನೋಡ್ತಾನೆ. ಅವರಿಗೆ ವಿಷಯವನ್ನು ತಿಳಿಸ್ತಾನೆ. ಗರುಡ ಋಷಿಯ ಶಾಪವು ಚಿಕ್ಕಪ್ಪಂದಿರನ್ನ ಚಾಂಡಾಳರನ್ನಾಗಿ ಮಾಡಿರೋದ್ರಿಂದಾಗಿ ಯಾವುದೇ ಕೊಳ ಅಥವಾ ಭೂಮಿಯ ಯಾವುದೇ ನದಿ ಅವರನ್ನ ಶುದ್ಧಗೊಳಿಸಕ್ಕೆ ಸಾಧ್ಯವಿಲ್ಲ.
ದೇವಲೋಕದ ಪವಿತ್ರ ಗಂಗೆಯೊಂದೇ ಅವರನ್ನ ಶುದ್ಧ ಮಾಡಿ ಸ್ವರ್ಗಕ್ಕೆ ಕಳಿಸಬಹುದು ಅಂತ ತಿಳಿಸ್ತಾರೆ. ಅಂಶುಮಂತ ಕುದುರೆಯೊಂದಿಗೆ ಮರಳಿ ಅಶ್ವಮೇಧ ಯಾಗವನ್ನ ಸಮಾಪ್ತಗೊಳಿಸ್ತಾನೆ. ಅಂಶುಮಂತ ಗಂಗೆಯನ್ನು ತರಲು ಹಿಮಾಲಯದ ಬಳಿ ತಪಸ್ ಮಾಡ್ತಾನೆ, ಆದ್ರೆ ಅಸಫಲನಾಗ್ತಾನೆ. ಅವನ ಮಗ ದಿಲೀಪನೂ ಕೂಡ ಅಸಫಲನಾಗ್ತಾನೆ. ದಿಲೀಪನ ಮಗ ಭಗೀರಥ ತನ್ನ ಪೂರ್ವಜರು ಮಾಡಲಾಗದ್ದನ್ನ ಮಾಡುವ ದೃಢ ನಿಶ್ಚಯವನ್ನ ಮಾಡಿ ಸಗರನ ಮಕ್ಕಳಿಗೆ ಮುಕ್ತಿಯನ್ನು ತಂದುಕೊಡಲು ಪ್ರಯತ್ನಿಸ್ತಾನೆ. ಭಗೀರಥನಿಗೆ ಮಕ್ಕಳಿಲ್ಲದ ಕಾರಣ ಅವನು ತನ್ನ ರಾಜ್ಯಭಾರವನ್ನು ಮಂತ್ರಿಗಳ ಕೈಗೆ ಒಪ್ಪಿಸಿ ಕಠೋರವಾದ ತಪಸ್ಸನ್ನು ಮಾಡ್ತಾನೆ. ಭಗೀರಥನ ತಪಸ್ಸಿನಿಂದ ಪ್ರಸನ್ನನಾದ ಬ್ರಹ್ಮನು ಅವನಿಗೆ ಗಂಗೆಯ ರಭಸವನ್ನ ಭೂಮಿ ತಡೆದುಕೊಳ್ಳೋದಿಲ್ಲ, ಶಿವನು ಮಾತ್ರ ಆ ರಭಸವನ್ನ ತಡೆದುಕೊಳ್ಳಬಲ್ಲ, ಆದ್ದರಿಂದ ಶಿವನನ್ನು ಕುರಿತು ನೀನು ತಪಸ್ಸು ಮಾಡು ಅಂತ ಹೇಳ್ತಾನೆ. ಆಗ ಭಗೀರಥ ಕೈಗಳನ್ನ ಮೇಲಕ್ಕೆ ಚಾಚಿ ಯಾವುದೇ ಆಧಾರವಿಲ್ಲದೆ ಕಾಲಿನ ಹೆಬ್ಬೆರಳಿನ ಮೇಲೆ ಬಂಡೆ ಕಲ್ಲಿನಂತೆ ನಿಂತು ತಪಸ್ಸನ್ನ ಮಾಡ್ತಾನೆ. ಗಾಳಿಯನ್ನ ಮಾತ್ರ ಅವಲಂಬಿಸ್ತಾನೆ. ಈ ಕಠೋರ ತಪಸ್ಸಿನಿಂದ ಶಿವ ಸಂತುಷ್ಟನಾಗಿ ಗಂಗೆಯನ್ನು ತನ್ನ ಶಿರದ ಮೇಲೆ ಸ್ವೀಕರಿಸಲು ಒಪ್ಪುತ್ತಾನೆ. ಪ್ರಿಯ ವೀಕ್ಷಕರೇ, ಗಂಗೆ ಹಾಗೂ ಯಮುನೆಯನ್ನು ನೋಡಿದಾಗ ಅವರಲ್ಲಿರುವಂತಹ ಗುಣಲಕ್ಷಣಗಳ ವ್ಯತ್ಯಾಸ ಕಾಣಸಿಗುತ್ತೆ. ಇಂದಿನ ಅಧ್ಯಾಯ ಯಮುನೆಯಲ್ಲಿ ನಾನು ಹೇಳಿದಂತೆ ಅವಳು ಕಪ್ಪಗೆ ನಿಧಾನವಾಗಿ ಶಾಂತಿಯಿಂದ ಹರಿಯುತ್ತಾಳೆ. ಆದರೆ ಗಂಗೆ ಆಗಲ್ಲ. ಅವಳದು ಶಕ್ತಿಯುತ ಹಾಗೂ ರಭಸವಾದ ಅಲೆಗಳು. ಅಲೆಗಳು ಹರಿಯುವ ಶಬ್ದವನ್ನು ಮಾಡಲ್ಲ, ಅವು ಹುಲಿಯಂತೆ ಗರ್ಜಿಸ್ತವೆ. ಗಂಗೆಗೆ ಅವಳ ಶಕ್ತಿಯ ಮೇಲೆ ತುಂಬ ಗರ್ವವಿರುತ್ತೆ. ಯಮುನೆಯ ವಾಹನ ಆಮೆಯಾದ್ರೆ ಗಂಗೆಯ ವಾಹನ ಮೊಸಳೆಯಾಗಿದೆ. ಇಲ್ಲಿ ವಾಹನಗಳು ಸಾಂಕೇತಿಕವಾಗಿ ಅವರ ಗುಣಗಳನ್ನು ತಿಳಿಸ್ತಾ ಇದೆ. ಆಮೆ ಎಂದರೆ ನಿಧಾನ ಅಂತ ಅರ್ಥ, ಮೊಸಳೆ ಎಂದರೆ ವೇಗ ಅಂತ ಅರ್ಥ. ಗಂಗೆಗೆ ತನ್ನ ಶಕ್ತಿಯ ಮೇಲೆ ಅಹಂಕಾರ ಹಾಗೂ ಗರ್ವವಿರುತ್ತೆ. ಆ ಗರ್ವ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದ್ರೆ ಅವಳು ಈ ರೀತಿಯಾಗಿ ಹೇಳ್ತಾಳೆ, ಪರ್ವತರಾಜ ನನ್ನ ವೃದ್ಧ ತಂದೆ, ನನ್ನ ಮುಗ್ಧ ಹೃದಯದ ಸಹೋದರಿ ಪಾರ್ವತಿಯ ಬಗ್ಗೆ ನನಗೆ ಕನಿಕರ ಇದೆ. ನಾನು ಮೇಲಿಂದ ಕೆಳಗಡೆ ಇಳಿಯಲು ಪ್ರಾರಂಭಿಸಿದ್ರೆ ನನ್ನ ಮುಂದೆ ಶಿವ ಯಾವ ಲೆಕ್ಕ ಅಂತ ಹೇಳ್ಬಿಡ್ತಾಳೆ. ಮತ್ತು ಬ್ರಹ್ಮದೇವನಿಗೆ ಈ ರೀತಿ ಹೇಳ್ತಾಳೆ, ಬ್ರಹ್ಮದೇವ, ನೀವು ನನಗೆ ಕಮಂಡಲದಲ್ಲಿ ಆಶ್ರಯವನ್ನು ಕೊಟ್ಟಿದ್ದೀರಾ, ಅದಕ್ಕಾಗಿ ನಾನು ನಿಮಗೆ ಒಂದು ಉಪಕಾರ ಮಾಡ್ತೇನೆ. ಆ ಶಿವ ನಿಮ್ಮ ತಲೆಯನ್ನೇ ಕಡಿದಿದ್ದ, ಅದಕ್ಕೆ ನಾನು ತಕ್ಕ ಶಿಕ್ಷೆಯಾಗಿ ನಾನು ಅವನನ್ನ ಮುಳುಗಿಸ್ತೇನೆ, ಪಾತಾಳ ಲೋಕದ ಆಳಕ್ಕೆ ಎಳೆದುಕೊಂಡು ಹೋಗ್ತೇನೆ, ಅವನನ್ನು ಉಸಿರು ಕಟ್ಟಿಸಿ ಅಲೆಗಳಲ್ಲಿ ಉರುಳಾಡಿಸಿ ಕಡಿಯುತ್ತೇನೆ ಅಂತ ಹೇಳ್ತಾಳೆ. ಇಂತಹ ಗರ್ವಗಂಗೆಗೆ, ಜಂಬಗಾತಿಗೆ ಪಾಠ ಕಲಿಸ್ಲಿಕ್ಕೋಸ್ಕರ ಶಿವ ತನ್ನ ಜಟೆಯಲ್ಲಿ ಅವಳನ್ನ ಬಂಧಿಸ್ತಾನೆ. ಶಿವನ ಜಟೆಯಿಂದ ತಪ್ಪಿಸಿಕೊಳ್ಳಲಿಕ್ಕೆ ಗಂಗೆ ತುಂಬಾ ಪ್ರಯತ್ನ ಮಾಡ್ತಾಳೆ, ಆದರೆ ವಿಫಲಳಾಗ್ತಾಳೆ. ಅಹಂಕಾರ ಇರುವಂತಹ ವ್ಯಕ್ತಿ, ಗರ್ವವಿರುವಂತಹ ಒಬ್ಬ ವ್ಯಕ್ತಿ ಇನ್ನೊಬ್ಬರನ್ನ ಉದ್ಧಾರ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ತಿಳಿದಂಥ ಶಿವ ಗಂಗೆಯನ್ನ ತನ್ನ ಜಟೆಯಲ್ಲೇ ಇಟ್ಕೊಳ್ತಾನೆ. ಇದರಿಂದಾಗಿ ಗಂಗೆಗೆ ತಾನು ಮಾಡಿದಂತಹ ತಪ್ಪಿನ ಅರಿವಾಗುತ್ತೆ. ಅವಳು ಭೂಮಿಗೆ ಇಳಿಲಿಕ್ಕೆ ಒಪ್ಕೊಳ್ತಾಳೆ. ಆಗ ಶಿವ ತನ್ನ ಜಟೆಯಿಂದ ಒಂದು ಗಂಗೆಯ ಧಾರೆಯನ್ನ ಬಿಡ್ತಾನೆ. ನಂತರ ಗಂಗೆ ಭಗೀರಥನ ರಥವನ್ನ ಹಿಂಬಾಲಿಸ್ತಾಳೆ. ಭಗೀರಥನ ರಥದ ಚಕ್ರಗಳೇ ಗಂಗೆಗೆ ಹರಿಯುವ ಪಥವನ್ನ ಮೂಡಿಸಿಕೊಡುತ್ತೆ. ಗಂಗಾವತರಣ ಎಷ್ಟು ವೈಭವ, ಅದ್ಭುತ ಮತ್ತು ಶುಭಕಾರವಾಗಿರುತ್ತೆ ಅಂದರೆ ಅದನ್ನು ನೀವು ಗಂಗೋತ್ರಿಗೆ ಬಂದರೆ ಅನುಭವಿಸಬಹುದು. ಗಂಗೆಯ ಇನ್ನೊಂದು ಗುಣ ಏನು ಅಂದರೆ ಅಪ್ರಬುದ್ಧತೆ ಅಥವಾ ಹುಡುಗಾಟಿಕೆ, ಅದಕ್ಕೆ ಈ ಕತೆ ಸಾಕ್ಷಿಯಾಗಿದೆ. ಭಗೀರಥ ಹಾಗೂ ಗಂಗೆ ಇದೇ ರೀತಿ ಬಹಳ ದೂರ ಸಾಗಿ ಬರ್ತಾರೆ. ಅವರ ದಾರಿಯಲ್ಲಿ ಜಹ್ನು ಋಷಿಯ ಆಶ್ರಮ ಸಿಗುತ್ತೆ. ಆಗ ಹುಡುಗಾಟಿಕೆಯಿಂದ ಗಂಗೆ ಆಶ್ರಮದ ಯಜ್ಞಶಾಲೆಯನ್ನ ತನ್ನ ಪ್ರವಾಹದಲ್ಲಿ ಮುಳುಗಿಸಿಬಿಡ್ತಾಳೆ. ಇದರಿಂದ ಕೋಪಗೊಂಡಂತ ಋಷಿ ಗಂಗೆಯನ್ನ ಕುಡಿದು ಬಿಡ್ತಾರೆ. ಆಗ ಎಲ್ಲಾ ದೇವತೆಗಳು, ಯಕ್ಷರು ಮತ್ತು ಭಗೀರಥ ಜಹ್ನು ಋಷಿಯನ್ನ ಪರಿಪರಿಯಾಗಿ ಪ್ರಾರ್ಥಿಸಿ ಅವಳನ್ನು ಹೊರಗಡೆ ಬಿಡುವಂತೆ ಕೇಳ್ಕೊಳ್ತಾರೆ. ಆಗ ಜಹ್ನು ಋಷಿ ಅವಳನ್ನ ಕಿವಿಗಳ ಮೂಲಕ ಬಿಟ್ಟರು ಮತ್ತು ಇನ್ನೊಂದು ಕಡೆ ತಮ್ಮ ತೊಡೆಯ ಮೂಲಕ ಬಿಟ್ಟರು ಅಂತ ಹೇಳಲಾಗಿದೆ. ಹಾಗಾಗಿ ಗಂಗೆಗೆ ಜಾಹ್ನವಿ ಅಥವಾ ಜಹ್ನುವಿನ ಮಗಳು ಎಂಬ ಹೆಸರು ಬರುತ್ತೆ. ಅನಂತರ ಭಗೀರಥ ಗಂಗೆಯನ್ನ ಸಮುದ್ರದೆಡೆಗೆ ಕರೆದೊಯ್ತಾನೆ. ಸಮುದ್ರದೊಂದಿಗೆ ಅವಳ ಜಲ ತುಂಬಿಬಿಡುತ್ತೆ. ಭಗೀರಥನ ಈ ಅತ್ಯದ್ಭುತ ಕಾರ್ಯಕ್ಕೆ ಬ್ರಹ್ಮ ತುಂಬಾ ಒಳ್ಳೆಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾನೆ ಹಾಗೂ ಒಂದು ವರವನ್ನ ಅಥವಾ ಆಶೀರ್ವಾದವನ್ನ ಮಾಡ್ತಾನೆ. ಗಂಗೆ ಇನ್ನು ಮುಂದೆ ನಿನ್ನ ಹಿರಿಯ ಮಗಳಾಗ್ತಾಳೆ, ಅವಳನ್ನ ಎಲ್ಲರೂ ಭಾಗೀರಥಿ ಅಂತ ಕರೀತಾರೆ ಅಂತ ಆಶೀರ್ವಾದವನ್ನ ಮಾಡ್ತಾನೆ. ತ್ರೇತಾಯುಗದಲ್ಲಿ ಗಂಗಾವತರಣದ ಇನ್ನೊಂದು ಕಥೆ ಇದೆ. ಅದು ವಿಷ್ಣುವಿನೊಂದಿಗೆ ಹೊಂದಿಕೊಂಡಿದೆ. ಬಲಿಚಕ್ರವರ್ತಿಗೆ ಉಪಕಾರದ ಬುದ್ಧಿ, ಧರ್ಮ ಬುದ್ಧಿ ಇದ್ದರೂ ಸಹ ಅದು ಶೀಘ್ರವಾಗಿ ಅವನ ಅಹಂಕಾರ ಮತ್ತು ಸ್ವಾರ್ಥಕ್ಕೆ ಶರಣಾಗಿ ದರ್ಪ, ಆಗ್ರಹ, ಅನ್ಯಾಯ, ಹಿಂಸೆ ಮತ್ತು ಸುಲಿಗೆಯಾಗಿ ಬದಲಿಯಾಗುತ್ತೆ. ತನ್ನ ಅಜ್ಜ ಮಹಾನ್ ವಿಷ್ಣು ಭಕ್ತ ಪ್ರಹ್ಲಾದನೊಡನೆ ಮಾತನಾಡುವಾಗ ಅವನು ಮದ ಮತ್ತು ಗರ್ವದಿಂದ ಮಾತನಾಡ್ತಾನೆ. ಈ ಹರಿ ಯಾರು? ವಾಸುದೇವನಿಗಿಂತ ಪರಾಕ್ರಮಶಾಲಿ ರಾಕ್ಷಸರು ನನ್ನ ಬಳಿ ನೂರಾರು ಜನ ಇದ್ದಾರೆ, ಇವರಲ್ಲಿ ಒಬ್ಬನ ಹದಿನಾರನೇ ಒಂದು ಭಾಗಕ್ಕೂ ವಿಷ್ಣು ಸಮನಲ್ಲ ಅಂತ ಹೇಳ್ಬಿಡ್ತಾನೆ. ಕುಬ್ಜ ವಾಹನ ಕೇವಲ ಮೂರು ಹೆಜ್ಜೆ ಜಾಗವನ್ನ ಕೇಳಿದಾಗಲೂ ಬಲಿ ಕುಹಕ ನಗೆಯಿಂದ ತನ್ನ ಹೆಂಡತಿಗೆ ಹೇಳ್ತಾನೆ, ಈ ಕುಬ್ಜ ಎತ್ತರದಲ್ಲಿ ಮಾತ್ರ ಕುಳ್ಳನಲ್ಲ, ಹಿಡಿತವಿಲ್ಲದ ಮನಸ್ಸಿನಲ್ಲೂ ಕುಬ್ಜ ಅಂತ ಹೇಳ್ಬಿಡ್ತಾನೆ. ಬಲಿ ಮೂರು ಹೆಜ್ಜೆ ಜಾಗ ಕೊಡಲೊಪ್ಪಿದಾಗ ವಾಮನ ದೈವಿಕ ಸ್ವರೂಪವನ್ನು ತಾಳ್ತಾನೆ. ಜಗವನ್ನೇ ಅವನು ವಿರಾಟ ರೂಪದಿಂದ ಧರಿಸ್ತಾನೆ. ಅವನ ಮೊದಲನೇ ಹೆಜ್ಜೆಯಲ್ಲಿ ಇಡೀ ಭೂಲೋಕವನ್ನು ಆಕ್ರಮಿಸ್ತಾನೆ. ಎರಡನೇ ಹೆಜ್ಜೆಯಲ್ಲಿ ಅಂತರಿಕ್ಷವನ್ನ ಆಕ್ರಮಿಸ್ತಾನೆ. ಈ ಎರಡನೇ ಹೆಜ್ಜೆಯನ್ನು ತೆಗೆದುಕೊಳ್ಳುವಾಗ ವಿಷ್ಣುವಿನ ಪಾದದ ಉಗುರಿನಿಂದ ಅಂತರಿಕ್ಷದಲ್ಲಿ ಒಂದು ರಂಧ್ರವಾಗುತ್ತೆ. ಆ ರಂಧ್ರದಿಂದ ಬಹಳ ಯುಗಗಳಷ್ಟು ಕಾಲ ಆಕಾಶಗಂಗೆಯಾಗಿ ಆಕಾಶದಲ್ಲಿ ಸುತ್ತುತ್ತಿದ್ದ ಗಂಗಾ ಭೌತಿಕ ಜಗತ್ತಿಗೆ ಬರ್ತಾಳೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಗಂಗೆಗೆ ವಿಷ್ಣುಪದಿ ಅಂದ್ರೆ ವಿಷ್ಣುವಿನ ಪಾದದಿಂದ ಹರಿದು ಬಂದವಳು ಅಂತಲೂ ಹೆಸರು ಬರುತ್ತೆ. ತ್ರಿಪಾದನಾದ ವಾಮನ ದೇವನ ಪಾದಕಮಲಗಳಿಂದ ಬಂದವಳಾಗಿದ್ದರಿಂದ ಅವಳಿಗೆ ತ್ರಿಪಥಗ ಅಥವಾ ತ್ರಿಪಥಗಾಮಿನಿ ಅಂತಲೂ ಕರೀತಾರೆ. ನಮ್ಮ ಪಿತೃಗಳನ್ನ ನಮಿಸಿ ಪೂಜಿಸಿ ಗಂಗೆಯ ದರ್ಶನವನ್ನು ಮಾಡಿದೆವು. ಗಂಗೆಯ ಆರತಿ ಅದ್ಭುತವಾಗಿತ್ತು.
जलयन्त्रामरे गन्धा गन्धमूले फलासने पितृमात्रे पितृपूजा पित्राणां स्वर्गदायिनी भागीरथी कृपा सिन्धु भवानी भवनाशिनी सागरा स्वर्गदा चैव सर्वसंसार गंगा गंगेति यो कुर्यात् योजनानां शतैरपि मुच्यते सर्व पापेभ्यो।
ಗಂಗೋತ್ರಿಯಲ್ಲಿ ದರ್ಶನವನ್ನು ಮುಗಿಸಿ ಉತ್ತರ ಕಾಶಿಗೆ ಹೊರಳಲಿಕ್ಕೆ ಸಿದ್ಧರಾಗ್ತೇವೆ. ಗಂಗೋತ್ರಿಯಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಭೈರವ ಘಾಟಿ ಇದೆ. ಇದು ಜಾದ್ ಗಂಗಾ ಅಂದರೆ ಜಾನ್ವಿ ನದಿ ಹಾಗೂ ಭಾಗೀರಥಿ ನದಿಯ ಸಂಗಮದಲ್ಲಿದೆ. ಇಲ್ಲಿ ಒಂದು ಸುಂದರವಾದ ಭೈರವನ ಮಂದಿರ ಕೂಡ ಇದೆ. ಈ ಪ್ರದೇಶ ದಟ್ಟ ಕಾಡುಗಳು ಮತ್ತು ಆಳವಾದ ಕಮರಿಗಳು ಮತ್ತು ಅದರ ಧಾರ್ಮಿಕ ಮಹತ್ವಕ್ಕೆ ಹೆಸರುವಾಸಿಯಾಗಿದೆ. ಭೈರವ ಘಾಟಿಯ ಬಳಿ ನೀವು ಒಂದು ಮಹತ್ವವಾದ ಸೇತುವೆಯನ್ನು ಕಾಣಬಹುದು. ಭಾಗೀರಥಿ ನದಿಯ ಉಪನದಿಯಾದ ಜಾದ್ ಗಂಗಾದಿಂದ ರೂಪುಗೊಂಡ ಆಳವಾದ ಕಮರಿಯ ಮೇಲೆ ಈ ಸೇತುವೆಯನ್ನು ನಿರ್ಮಿಸಲಾಗಿದೆ. ಈ ಸೇತುವೆ ಮೇಲೆ ನಿಂತಾಗ ನಿಮಗೆ ರೋಮಾಂಚನಕಾರಿಯಾದಂಥ ಅನುಭವ ಆಗುತ್ತೆ. ಅದು ಏಕೆ ಅಂದರೆ ಗಾಳಿಯಿಂದ ಈ ಸೇತುವೆ ಅಲ್ಲಾಡ್ತಾ ಇರುತ್ತೆ. ಇದು ಎಷ್ಟು ಆಳವಾಗಿದೆ ಅಂದರೆ ಇದು ಅಲ್ಲಾಡುವಾಗ ನಮಗೆ ಜೀವ ಕೈಯಲ್ಲಿ ಬರುತ್ತೆ. ಅಧ್ಯಾಯವನ್ನು ಶುರು ಮಾಡಿದಾಗ ನಾನು ದರಾ ಬೇಂದ್ರೆ ಅವರು ಬರೆದಿರುವಂತಹ ಗಂಗಾವತರಣ ಕವನದ ಕೆಲವು ಸಾಲುಗಳನ್ನು ಹೇಳಿದ್ದೆ. ಅದನ್ನು ಮತ್ತೆ ಹೇಳುವ ಸಮಯ ಬಂದಿದೆ. ಇಳಿದು ಬಾ ತಾಯಿ ಇಳಿದು ಬಾ, ಹರನ ಜಡೆಯಿಂದ, ಹರಿಯ ಅಡಿಯಿಂದ, ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವ ದೇವರನ್ನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಅಣಿಸಿ ಬಾ, ಚರಾಚರಗಳಿಗೆ ಉಣಿಸಿ ಬಾ, ಇಳಿದು ಬಾ ತಾಯಿ ಇಳಿದು ಬಾ. ದರಾ ಬೇಂದ್ರೆಯವರು ಕೇವಲ ನಾಲ್ಕೇ ನಾಲ್ಕು ಸಾಲುಗಳಲ್ಲಿ ನಾನು ಹೇಳಿದಂಥ ಎಲ್ಲ ಕಥೆಗಳನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ವರ್ಣಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಎಷ್ಟು ಚಂದ ಈ ಕವಿತೆ, ಎಷ್ಟು ಚಂದ ಈ ಕತೆ, ಎಷ್ಟು ಚಂದ ಈ ಗಂಗಾವತರಣ.
ಮುಂದಿನ ಅಧ್ಯಾಯದಲ್ಲಿ ಸ್ವರ್ಗವು ಭೂಮಿಯನ್ನು ಚುಂಬಿಸುವ, ಹಿಮದಿಂದ ಆವೃತವಾದ ಶಿಖರಗಳು ಕಾವಲುಗಾರರಾಗಿ ಏನನ್ನೋ ಕಾಯುತ್ತಿರುವ ಹಾಗೆ ಅನ್ನಿಸುವ, ಮಂದಾಕಿನಿಯ ನದಿಯ ನೀರು ಪ್ರಕಾಶಮಾನವಾಗಿ ಹೊಳೆಯುವ, ಶಿವನ ಹೆಸರಿನ ಪಿಸು ಮಾತುಗಳು ಆಕಾಶದಲ್ಲಿ ಪ್ರತಿಧ್ವನಿಸುವ ಒಂದು ನಿಗೂಢ ದೇವಾಲಯ, ಅದುವೇ ಕೇದಾರ್ನಾಥ್ ಬಗ್ಗೆ ತಿಳಿಯೋಣ.